ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಜೀವನದ ಸತ್ಯ, ನಕಲಿ ಜನಗಳ ಜೊತೆ ಅಸಲಿ ಸತ್ಯಗಳನ್ನು ಹೇಳಬೇಡ, ಕೊನೆಗೆ ನಿನ್ನನ್ನೇ ತಪ್ಪಿತಸ್ಥ ಎಂದು ದೂರುವರು. ಮನಸ್ಸು ಶುದ್ಧಿ ಇಲ್ಲದ ಮೇಲೆ ಮಂತ್ರದ ಫಲವೇನು? ಆತ್ಮೀಯರೇ, ಸಂಬಂಧ ನೋವನ್ನು ಹಂಚಿಕೊಳ್ಳುವ ತರಹ ಇರಬೇಕೇ ಹೊರತು ನೋವನ್ನು ಹೆಚ್ಚಿಸುವ ಥರ ಇರಬಾರದು. ತೀರ ತಲುಪಿದ ಮೇಲೆ ಅಂಬಿಗ ಯಾರು? ಅಕ್ಷರ ಕಲಿತ ಮೇಲೆ ಗುರು ಯಾರು? ಶ್ರೀಮಂತಿಕೆ ಬಂದ ಮೇಲೆ ಬಡವ ಯಾರು? ಅವಶ್ಯಕತೆ ಮುಗಿದ ಮೇಲೆ ನೀನ್ಯಾರು, ನಾನ್ಯಾರು? ಇದೇ ಈಗಿನ ಪ್ರಪಂಚ ಅಲ್ವಾ? ಆತ್ಮೀಯರೇ, ಚಿಂತಿಸುವುದರಿಂದ ನಾಳಿನ ತೊಂದರೆಗಳು ದೂರವಾಗುವುದಿಲ್ಲ, ಅದು ಇಂದಿನ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತದೆ. ಯಾರೋ ಮಾಡಿಟ್ಟಿದ್ದನ್ನು ಖರ್ಚು ಮಾಡಿದರೆ ಜೀವನ ಏನಂತ ಗೊತ್ತಾಗುವುದಿಲ್ಲ. ಸ್ವಂತ ದುಡಿದು ಬೇರೆಯವರಿಗೆ ಖರ್ಚಿಗೆ ಕೊಟ್ಟಾಗಲೇ ಅಸಲಿ ಜೀವನ ಏನಂತ ಗೊತ್ತಾಗುವುದು. ಆತ್ಮೀಯರೇ, ಮೀನಿಗೆ ನೀರು ಎಷ್ಟು ಮುಖ್ಯವೋ ಹಾಗೆಯೇ ಮನುಷ್ಯನಿಗೆ ನೆಮ್ಮದಿಯೂ ಸಹ ಅಷ್ಟೇ ಮುಖ್ಯ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ. ಆತ್ಮೀಯರೇ, ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.